Vijayendra payment ಪಡೆದುಕೊಂಡು ಒಂದ್ ಕಡೆ ಅಧ್ಯಕ್ಷಗಿರಿಯನ್ನ ಪಡೆದುಕೊಂಡಿದ್ದಾರೆ ಅನ್ನುವಂತಹ ಮಾತುಗಳನ್ನ ಈ ಹಿಂದೆ ಕೇಳ್ತಾ ಇದ್ವಿ. ಇದೀಗ ವಿಜಯೇಂದ್ರ ಪೇಮೆಂಟ್ ರಾಜ್ಯಾಧ್ಯಕ್ಷ ಅಂತ ಹೇಳಿ ಸಿಎಂ Siddaramaiah ಕೂಡ ರಿಯಾಕ್ಟ್ ಮಾಡಿದ್ದಾರೆ. ವಿಜಯೇಂದ್ರ ಪೇಮೆಂಟ್ ರಾಜ್ಯಾಧ್ಯಕ್ಷ ಅಂತ ಕೂಡ ಸಿಎಂ Siddaramaiah ಈ ಹಿಂದೆ ಹೇಳಿದ್ರು. ಇನ್ನು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ChalavadiNarayanaswamy ಕೆಂಡಾಮಂಡಲರಾಗಿದ್ದಾರೆ. Siddaramaiah ಕಪ್ಪ ಕಾಣಿಕೆ ಮುಖ್ಯಮಂತ್ರಿ ಅಂತ ಹೇಳಿ ಕಿಡಿಕಾರಿದ್ದಾರೆ. Siddaramaiah ಹೆಚ್ಚಿನ ಕಪ್ಪ ಕಾಣಿಕೆ ಕೊಟ್ರೆ ಸಿಎಂ ಪೋಸ್ಟ್ ಸೇಫ್, ಕಪ್ಪ ಕಾಣಿಕೆ ನಿಲ್ಲಿಸಿದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ. ಕೇಂದ್ರ ಕಾಂಗ್ರೆಸ್ ನಡೀತಾ ಇರೋದೇ ರಾಜ್ಯದ ಕಪ್ಪ ಕಾಣಿಕೆಯಿಂದ ಅಂತ ಹೇಳಿ ಮೈಸೂರಿನಲ್ಲಿ ChalavadiNarayanaswamy ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ChalavadiNarayanaswamy ಅವರು, ಒಮ್ಮೆ ಕೇಳ್ತಾ ಹೋಗೋಣ.
ಕಾಂಗ್ರೆಸ್ನಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದೇನು ಕಪ್ಪ ಕಾಣಿಕೆ ಮುಖ್ಯಮಂತ್ರಿ ಇವರು, Siddaramaiah ನವರು ಕಪ್ಪ ಕಾಣಿಕೆ ಮುಖ್ಯಮಂತ್ರಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಕಳೆದ ಸಂದರ್ಭದಲ್ಲಿ ಐದು ವರ್ಷ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸಣ್ಣ ಪುಟ್ಟ ತಪ್ಪುಗಳು ನಡೆದಿತ್ತು. ಇವೆಲ್ಲವನ್ನು ತಿದ್ದುಕೊಂಡು ಮುಂದಿನ ಅವಧಿಯಲ್ಲಿ ಒಳ್ಳೆ ಆಡಳಿತ ಕೊಡ್ತೀವಿ ಅಂತಂದ್ರು. ಆದ್ರೆ ಇದಕ್ಕಿಂತ ಕೆಟ್ಟ ಆಡಳಿತವನ್ನು ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಆದ್ರಿಂದ ಕೇಂದ್ರ ಕೇಂದ್ರದಲ್ಲಿ ಇವತ್ತು ಕಾಂಗ್ರೆಸ್ ಅನ್ನ ನಡೆಸಬೇಕಾದ್ರೆ ಅವ್ರ ಹತ್ರ ದುಡ್ಡಿಲ್ಲ. ಆ ಕಾರಣದಿಂದ ಇಡೀ ದೇಶದ ಕಾಂಗ್ರೆಸ್ ಅನ್ನ ನಡೆಸಬೇಕಾದ್ರೆ ಇವತ್ತು ಕರ್ನಾಟಕ ಸರ್ಕಾರದಿಂದ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ಅನ್ನು ನಡೆಸೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾನ್ ಹೆಚ್ಚ ನೀನ್ ಹೆಚ್ಚ ಈಗ ಪೈಪೋಟಿಗೆ ಬಿದ್ದಿದ್ದಾರೆ. ಇವರೇ ಹೆಚ್ಚು ಕಾಣಿಕೆ ಕೊಟ್ರೆ ಇವರೇ ಮುಂದುವರಿತಾರೆ, ಇವ್ರು ಕೊಡ್ಲಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರನ್ನ ತರಬೇಕು ಅಂತಿದ್ದಾರೆ. ಕಾಂಗ್ರೆಸ್ನಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದೇನು ಕಪ್ಪ ಕಾಣಿಕೆ ಮುಖ್ಯಮಂತ್ರಿ ಇವರು, Siddaramaiah ನವರು ಕಪ್ಪ ಕಾಣಿಕೆ ಮುಖ್ಯಮಂತ್ರಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಕಳೆದ ಸಂದರ್ಭದಲ್ಲಿ ಐದು ವರ್ಷ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸಣ್ಣ ಪುಟ್ಟ ತಪ್ಪುಗಳು ನಡೆದಿತ್ತು. ಇವೆಲ್ಲವನ್ನು ತಿದ್ದುಕೊಂಡು ಮುಂದಿನ ಅವಧಿಯಲ್ಲಿ.